ಒಂದಿಷ್ಟು ಎತ್ತುಗಳಿದೆ, ಇನ್ನೂರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಎಷ್ಟು ಜೋಡಿ ಅದಾವಣ?
ಅವು 10 ಜೋಡಿ ಅವ್ರಿ.
10 ಜೋಡಿ ಅದಾವ.
ಹಾಂ ಹಾಂ, 20 ಅದಾವ್ರಿ.
ಅಂದ್ರೆ 20 ಎತ್ತುಗಳದಾವ. ಓಕೆ, ಎತ್ತಿನ ವ್ಯಾಪಾರ ಮಾಡ್ತಾರೆ ಅಣ್ಣವರು. ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ ಫಸ್ಟ್. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ರೇವಣ ಸಿದ್ರಿ.
ಯಾವ್ರು?
ಹವಿನಾಳ್ ರೀ.
ಅವಿನಾಳ್ ಚರ್ಚನ್ ಹತ್ರನಾ?
ಹಾಂ, ಚಡಚಣ ಹತ್ರ ಹವಿನಾಳ್ ರೀ.
ಫ್ರೆಂಡ್ಸ್, ಒಂದೊಂದು ಜೋಡಿ ಕೇಳೋಣ ಅಣ್ಣವ್ರು ಏನ್ ಹೇಳ್ತಾರಂತ.
ಸರಿ.
ಎರಡು ಜೋಡಿನಾ?
ಹಾಂ, ಜೋಡಿ ರೀ.
ಫ್ರೆಂಡ್ಸ್, ಇದೊಂದು ಇದೊಂದು ಜೋಡಿ ಅಂತಂದ್ರೆ ಎಲ್ಲ ತೋರಿಸ್ತೀನಿ ನಿಮ್ಗೆ. ಕೊಂಬು ಮಕ ಕಾಲೆಲ್ಲ ಸೂಪರ್ ಇದೆ. ಜೋಡಿ ಕೂಡ ಚೆನ್ನಾಗಿದೆ, ಮೀಡಿಯಂ ಸೈಜ್ ಜೋಡಿ ಇದು. ಏನ್ ಹೇಳ್ತಾರಣ್ಣ ವ್ಯಾಪಾರ ಜೋಡಿ?
ಇವು 1.50 ಹೇಳ್ತಾರೆ.
1,50,000.
ಹಾಂ ರೀ.
ಫ್ರೆಂಡ್ಸ್, ಈ ಜೋಡಿ 1,50,000 ಹೇಳ್ತಾರೆ ನೋಡಿ. ಅಲ್ಲಣ್ಣ ಬೈ ಬಿಡವ.
ಅಲ್ಲ, ಬಾಯ್ ಮಾಡ್ಯಾವ್ರಿ. ಹಾಂ ರೀ.
ಗಳಕ್ಕೆಲ್ಲ ಹೆಂಗವಣ?
ಗಳಕ್ ಚೆನ್ನಾಗ್ ಅದಾವ್ರಿ.
ಚಲೋ ಅಣ್ಣ.
ಹಾಂ ರೀ.
ಎರಡು ಕಡೆ ರೂಢಿ ಅವಣ?
ಹಾಂ, ಎರಡು ಕಡೆ ರೂಢಿ ಅವ್ರಿ.
ಯಾವ ಏನಿಲ್ಲ.
ಏನಿಲ್ರಿ.
ಓಕೆ, ಎಷ್ಟು ಬಂದು ಬಿಡ್ತಾನ ಫೈನಲ್?
ಫೈನಲ್ 1.30 ಆದ್ರೆ ಕೊಡ್ತಾರೆ.
1,30,000.
ಹಾಂ ರೀ.
ಫ್ರೆಂಡ್ಸ್, ಈ ಜೋಡಿ 1,30,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ.
ಸರಿ.
ಈ ಜೋಡಿ ಏನ್ ಹೇಳ್ತಾರಣ್ಣ?
ಇವು 1.55 ರೀ.
ಅದೊಂದು ಇದೊಂದು ಜೋಡಿನಾ?
ಹಾಂ, ಇವೆರಡು ಜೋಡಿ ರೀ.
ಫ್ರೆಂಡ್ಸ್, ಎರಡು ಜೋಡಿ ನೋಡಿ. ಒಂದು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಮೀಡಿಯಂ ಸೈಜ್ ಜೋಡಿ ಇದು. ಇದು ಕೂಡ ತೋರಿಸ್ತೀನಿ ನಿಮಗೆ. ಎಲ್ಲ ಸಾದಾ ಅಣ್ಣ.
ಏ ಸಾದವ್ರಿ.
ಓಕೆ, ಏನ್ ಹೇಳ್ತಾರಣ್ಣ ಜೋಡಿದು?
ಇವು 1.55 ರೀ.
1,55,000ನ?
ಹಾಂ ರೀ.
ಫ್ರೆಂಡ್ಸ್, ಈ ಜೋಡಿ 1,55,000 ಹೇಳ್ತಾರೆ. ಅಲ್ಲಣ್ಣ ಬಾಯ್ ಬಿಡವ.
ಇವು ಬಾಯ್ ಮಾಡ್ಯಾವ್ರಿ. ದಂಡೆಯಲ್ಲಿ ಬಿದ್ದು ಬರಲ್ಲ.
ಗಳಕ್ಕೆಲ್ಲ ಹೆಂಗವಣ?
ಏ ಗಳಕ್ ಚಲೋ ರೀ ಇದನ್ನು.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ.
ಹಾಂ ರೀ. ಹಾಂ, ಎರಡು ಕಡೆ ರೂಢಿ ಅದಾವ್ರಿ.
ಏನಿಲ್ಲ.
ಏ ಏನೂ ಇಲ್ರಿ.
ಎಷ್ಟು ಬಂದ್ರೆ ಬಿಡ್ತಾರ ಫೈನಲ್?
ಇವು 1.25 ಬಿಡ್ತಾರೆ.
1,25,000.
ಹಾಂ ರೀ.
ಫ್ರೆಂಡ್ಸ್, ಈ ಜೋಡಿ 1,25,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ. ಈ ಜೋಡಿ ಏನ್ ಹೇಳ್ತಾರಣ್ಣ?
ಇದು ಒಂಟದ್ರಿ.
ಇದು ಒಂಟಿ ಆಯ್ತಾ?
ಹಾಂ, ಒಂಟೆ.
ಫ್ರೆಂಡ್ಸ್, ಇದು ಒಂಟಿ ಎತ್ತು. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಅಲ್ಲಣ್ಣ ಬಾಯ್ ಬಿಡಿ ಆಯ್ತಾ?
ಅಲ್ಲ, ಇದು ಬಾಯ್ ಮಾಡೈತ್ರಿ. ಹಾಂ ರೀ.
ಗಳಕ್ಕೆಲ್ಲ ಹೆಂಗೈತಣ್ಣ?
ಚಲೋ ಅದ ರೀ.
ಎರಡು ಕಡೆ ಅಲ್ಲಣ್ಣ?
ಹಾಂ, ಎರಡು ಕಡೆ ಅದ ರೀ.
ಏನಿಲ್ಲ.
ಏನಿಲ್ರಿ.
ಮೇಲೆ ಹೆಂಗವಣ?
ಮೈಲಿಗೂ ಚಲೋ ಅದ ರೀ.
ಚಲೋ ಆಯ್ತಾ?
ಹಾಂ ರೀ.
ಏನ್ ಹೇಳ್ತಾರೆ ವ್ಯಾಪಾರ?
ಇದ್ರದ್ದು 70 ಹೇಳ್ತದ್ರಿ, 65 ಕೊಡೋದ್ರಿ.
70,000 ಹೇಳ್ತಾ ಇದೀರಾ?
ಹಾಂ ರೀ.
65 ಫೈನಲ್?
65 ಫೈನಲ್.
ಓಕೆ ಅಣ್ಣ, 60?
65 ರೀ.
65.
ಹ್ಞೂ.
ಫ್ರೆಂಡ್ಸ್, ಇದು ಒಂಟಿ ಎತ್ತು 65,000 ಫೈನಲ್ ಆಗಿ ಬಿಡ್ತಾರೆ ನೋಡಿ.
ಒಯ್ನ್ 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 ರೀ, ಒಯ್ನ್ ರೀ. 2 ನಿಮಿಷ ವಿಡಿಯೋ ಆಗೋಣ ಒಯ್ದು ನೋಡಿ.
ಜೋಡಿನಾ?
ಹಾಂ, ಇವು ಎರಡು ಜೋಡಿ ರೀ. ಹಟ್.
ಅದೊಂದು ಇದೊಂದು ಜೋಡಿ ನೋಡಿ. ಒಂದು ಮಕ ಕಾಲೆಲ್ಲ ಸೀಟಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ, ಮೀಡಿಯಂ ಸೈಜ್ ಜೋಡಿ ಇದು. ಇದು ಕೂಡ ತೋರಿಸ್ತೀನಿ ನಿಮಗೆ.
ಏ ಹುಡಿ. ಹ್ಞೂ. ಹಾಂ, ಏ ಇಲ್ರಿ.
ಕಾಲು ಕೂಡ ಏನ್ ಹೇಳ್ತಾರಣ್ಣ ಜೋಡಿ ವ್ಯಾಪಾರ?
ಇವು 1.70 ಹೇಳ್ತದ್ರಿ.
1,70,000ನ?
ಹಾಂ ರೀ.
ಫ್ರೆಂಡ್ಸ್, ಈ ಜೋಡಿ 1,70,000 ಹೇಳ್ತಾರೆ ನೋಡಿ. ಅಲ್ಲ ಅಣ್ಣ, ಬಾಯ್ ಬಿಡವ ನೀವು?
ಹಾಂ, ಬಾಯ್ ಮಾಡ್ಯಾವ್ರಿ ಅಣ್ಣ ಇವು.
ಇವು ಬಾಯ್ ಬಿಡವ. ಬೆಳಕ್ ಹಿಂಗ ಅಣ್ಣ?
ಗಳಕ್ ಚಲೋ ಅದಾವ್ರಿ.
ಎರಡು ಕಡೆ ರೂಢಿ ಅದಾವ?
ಹಾಂ, ಎರಡು ಕಡೆ ರೀ.
ಎರಡು ಬಲ್ಕ ಎರಡು ಕಡೆ ಚೇಂಜ್ ಮಾಡಿ ಕಟ್ಬೋದು.
ಹಾಂ, ಎರಡು ಕಡೆ ಆಗ್ತಾವ್ರಿ.
ಅಣ್ಣ, ಎಷ್ಟಾದ್ರೂ ಬಿಡ್ತಾರ ಫೈನಲ್?
ಇವು 1.35 ಕೊಡ್ತಾರೆ.
ಫ್ರೆಂಡ್ಸ್, ಈ ಜೋಡಿ 1,30,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಹಾಂ ರೀ.
ಅಣ್ಣ, ನಿಮ್ಮ ಹತ್ರ ಏನಾರ ನಮ್ ರೈತರು ಎತ್ತುಗಳು ತಗೊಂಡ್ಮೇಲೆ ಇಲ್ಲಿ ಗಳೆ ಕಟ್ಟಿ ನೋಡಿ ಒಯ್ಬೋದಾ?
ಹಾಂ, ನೋಡಿ ಹೋಗ್ಬೋದಲ್ರಿ.
ನೋಡಿ ರೂಢಿ ನೋಡಿ ಒಯ್ಬೋದಾ?
ಹಾಂ ರೀ. ಹಾಂ, ರೂಢಿ ನೋಡಿ ಒಯ್ಬೋದು.
ಓಕೆ, ಒಂದು
1,70,000 ಹೇಳಿದ್ರಿ, 1.35 ಫೈನಲ್ ಕೊಟ್ರಿ.
1.35 ಫೈನಲ್.
ಹಾಂ ರೀ.
ಓಕೆ, ಈ ಜೋಡಿ 1,35,000 ಫೈನಲ್ ಹೇಳ್ತಾರೆ ನೋಡಿ. ಎರಡು ಜೋಡಿನ ಏನು ಒಂಟಿನ ಇದು?
ಇವು 120 ಅವ್ರಿ, ಮಾರ್ಯಾವ್ರಿ.
120 ಆಯ್ತಾ?
ಹ್ಞೂ, ಇದು ಆರಲ್ಲಿ ಅದಾವ್ರಿ.
ಆರಲ್ಲ?
ಹಾಂ ರೀ.
ಬೆಳಕು ಹೆಂಗೈತೆ ಅಣ್ಣ ಇದು?
ಗಳಕ್ ಚಲೋ ಅದ್ರಿ ಇದು.
ಚಲೋ ಐತ್ರಿ.
ಹಾಂ ರೀ.
ಸಿಂಗಲ್ ಇದು. ವ್ಯಾಪಾರ ಆಗೈತೆ ಏನಾದ್ರು?
ಹಾಂ, ವ್ಯಾಪಾರ ಆಗೈತ್ರಿ.
ಎಷ್ಟಕ್ಕೆ ಆಗೈತೆ ಅಣ್ಣ?
ಇದು 65ಕ್ಕೆ ಆಗೈತ್ರಿ.
65ಕ್ಕ.
ಹಾಂ ರೀ.
ಬೆಳಕೆಲ್ಲ ಚಲೋ ಅದಣ್ಣ?
ಹಾಂ, ಚಲೋ ಅದ ರೀ.
ಎರಡು ಕಡೆ ರೂಢಿ ಅದ.
ಹಾಂ ಹಾಂ.
ಇದಣ್ಣ?
ಇದು ಆಗೈತ್ರಿ ವ್ಯಾಪಾರ.
ಇದು ಆಗೈತೆ.
ಹಾಂ ರೀ.
ಎಷ್ಟಕ್ಕೆ ಆಗೈತೆ ಅಣ್ಣ ಇದು?
ಇದು 71ಕ್ಕೆ ರೀ.
71.
ಹಾಂ ರೀ.
ಅಲ್ಲಣ್ಣ?
ಎಲ್ಲ ಬಾಯ್ ಮಾಡೈತ್ರಿ ಇದು.
ಬೈಗುಡಿ ಐತಾ?
ಹಾಂ ರೀ.
ಬೆಳಕೆಲ್ಲ ಹೆಂಗೈತೆ ಅಣ್ಣ ಇದು?
ಗಳಕ್ ಚಲೋ ಅದ ರೀ.
ಚಲೋ ಐತಾ?
ಹಾಂ ರೀ.
ಆಯಾದ್ಗೆ ಇದೇನಿಲ್ಲ?
ಏನಿಲ್ಲ ರೀ, ಸಾದ್ರಿ.
ಎಷ್ಟಾಗೈತೆ ಅಂದ್ರ?
71ಕ್ಕೆ ರೀ.
ಈ ಜೋಡಿ ಏನ್ ಹೇಳ್ತಾಣ ವ್ಯಾಪಾರ?
ಇವು 1,25,000ಕ್ಕೆ ಆಗ್ಯಾವ್ರಿ.
1,25,000 ವ್ಯಾಪಾರ ಆಗ್ಯಾವ್ರಿ ಇವು.
ಹಾಂ, ವ್ಯಾಪಾರ ಆಗ್ಯಾವ್ರಿ.
ಓಕೆ ಫ್ರೆಂಡ್ಸ್, ಈ ಜೋಡಿ ವ್ಯಾಪಾರ ಆಗಿ ನೋಡಿ. ಜರ್ಸಿ ಎತ್ತುಗಳು ಇದು. ಅಲ್ಲಣ್ಣ?
ಬಾಯ್ ಮಾಡ್ಯಾವ್ರಿ.
ಬೈಗುಡಿಯವ?
ಹಾಂ ರೀ.
ಗಳಕ್ಕೆಲ್ಲ ಹೆಂಗವಣ ಅವು?
ಹಾಂ, ಚಲೋ ಅದಾವ್ರಿ.
ಚಲೋ ಅದಾವ?
ಹಾಂ ರೀ.
ಎರಡು ಕಡೆ ರೂಢಿ ಅವಣ?
ಹಾಂ, ಎರಡು ಕಡೆ ರೂಢಿ ಅವ್ರಿ.
ಓಕೆ, 1,25,000 ಅಣ್ಣ.
ಹಾಂ ರೀ.
ಓಕೆ ಫ್ರೆಂಡ್ಸ್ಗಳು ಅಣ್ಣವ್ರ ಹತ್ರ ಸಿಗುತ್ತೆ ನೋಡಿ.
ಈ ಸಾರ್ ರೇಟ್ ಕೊಟ್ರಿ ನೀವು?
ಅಣ್ಣ, ಈ ಜೋಡಿ ಏನ್ ಹೇಳ್ತೀರಾ?
ಇವು 1 ಲಕ್ಷ ಹೇಳ್ತದ್ರಿ ಅಣ್ಣ.
1 ಲಕ್ಷ ಹೇಳ್ತೀರಾ?
ಹಾಂ ರೀ.
ಬೈಗುಡಿ ಅಣ್ಣ?
ಹಾಂ, ಬಾಯ್ ಮಾಡ್ಯಾವ್ರಿ.
ಓಕೆ, ಗಳಕ್ಕೆಲ್ಲ ಹೆಂಗ ಅಣ್ಣ?
ಗಳಕ್ ಚಲೋ ಅದಾವಲ್ರಿ.
ಚಲೋ ಅದಾವ?
ಹಾಂ ರೀ.
ಫ್ರೆಂಡ್ಸ್ ನೋಡಿ, ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಈ ಜವಾರಿ ಅಣ್ಣ?
ಹಾಂ, ಜವಾರಿ.
ಓಕೆ ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಇವು 80 ಬಂದ್ರೆ ಬಿಡ್ತದೆ ರೀ.
80,000.
ಹಾಂ ರೀ.
ಫ್ರೆಂಡ್ಸ್, ಈ ಜೋಡಿ 80,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಹೋರಿಗಳಿದೆ ಅಣ್ಣವ್ರದೇ. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಹೋರಿಗಳು ತೋರಿಸ್ತೀನಿ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಅದು ಕೂಡ ತೋರಿಸ್ತೀನಿ ನಿಮ್ಗೆ. ಇದು ಕೂಡ ಚೆನ್ನಾಗಿದೆ ಹೋರಿ. ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇವು 1,50,000 ಹೇಳ್ತದೆ ರೀ.
1,50,000.
ಹಾಂ ರೀ.
ಅಲ್ಲಣ್ಣ?
ಅಲ್ಲ, ನಾಲ್ಕಲ್ಲಿ ಅದಾವ್ರಿ.
ನಾಲ್ಕಲ್ಲ?
ಹಾಂ ರೀ.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಹಾಂ, ಚಲೋ ಅದಾವ್ರಿ.
ಎರಡು ಕಡೆ ರೂಢಿ ಅಣ್ಣ?
ಹಾಂ, ಎರಡು ಕಡೆ ರೂಢಿ ಅವ.
ಓಕೆ ಫ್ರೆಂಡ್ಸ್, ಎರಡು ಕಡೆ ರೂಢಿ ಇದಂತೆ. 1,50,000 ಹೇಳ್ತೀರಾ?
ಹಾಂ ರೀ.
ಎಷ್ಟು ಬಂದ್ರೆ ಬಿಡ್ತಾನ ಫೈನಲ್?
1,30,000 ಆದ್ರೆ ಬಿಡ್ತಾರೆ.
1,30,000.
ಹಾಂ ರೀ.
ಫ್ರೆಂಡ್ಸ್, ಈ ಜೋಡಿ ಹೋರಿಗಳು 1,30,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದು ನಿಮ್ಗೆ. ಅಣ್ಣವ್ರ ಎತ್ತಿನ ವ್ಯಾಪಾರ ಮಾಡ್ತಾರೆ. ಈ ತರ ಎತ್ತುಗಳು ಏನಾದ್ರು ಬೇಕಾದ್ರೆ ಇವ್ರಿಗೆ ಕರೆ ಮಾಡ್ಬೋದು. ಓಕೆ, ನಿಮ್ಮ ನಂಬರ್ ಹೇಳೋಣ.
9632366618.
ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಓರಿಗಳಿದೆ, ಕಾಕೋ ತಂದಿದ್ದಾರೆ ಇಲ್ಲಿ. ಒಂದೊಂದು ಜೋಡಿ ಕೇಳೋಣ ಏನ್ ಹೇಳ್ತಾರಂತ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ಇಬ್ರಾಮ್ ಸಾಬ್.
ಇಬ್ರಾಹಿಂ ಸಾಬ್, ಯಾವೂರು?
ಹಂಜಿಗೆ.
ಓಕೆ, ಏನ್ ಹೇಳ್ತೀರಾ ಈ ಜೋಡಿ ವ್ಯಾಪಾರ?
ಹಿಂಡಿ. ಹಾಂ ಹಾಂ.
1,30,000ನಾ? 1,30,000 ಅಂತ ನೋಡಿ. ಹಲ್ಲು ಕಾಕ, ಹಲ್ಲು ಮಾಡಿಲ್ಲ ಅಂದಿರಾ?
ಹಾಂ.
ಎಷ್ಟು ವರ್ಷದ ಕಾಕ ಇವು?
ಇವಂದು ಒಂದು 3 ವರ್ಷ.
3 ವರ್ಷದ ಅದಾವ. ಗಳೆ ಎಲ್ಲ ರೂಢಿ ಅದಾವ?
ಹಾಂ ಹಾಂ.
ಎರಡು ಕಡೆ ಅದಾವ? ಓಕೆ, ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
ಅದೇ ಫೈನಲ್ ಆಟ್ ಬಂದ್ರಿ.
1 ಲಕ್ಷ.
ಹಾಂ.
ಫ್ರೆಂಡ್ಸ್, ಈ ಜೋಡಿ 1 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದು ಸ್ಟೋರಿಗಳಿದೆ, ನೋಡೋಣ ಬನ್ನಿ. ಕಾಕ ಏನ್ ಹೇಳ್ತೀರಾ ಊರಿ ವ್ಯಾಪಾರ?
ಹಾಂ, 40 ಹೇಳ್ತೇವ್ರಿ, 30 ಬಂದ್ರೆ ಕೊಡ್ತೇವೆ.
ವ್ಯಾಪಾರ ಏನ್ ಹೇಳ್ತೀರಾ? 40 ಹೇಳ್ತೀರಾ, 30 ಬಂದ್ರೆ ಬಿಡ್ತೀರಾ. ಇದು ಎಷ್ಟು, 3 ವರ್ಷದ ಆಯ್ತಾ?
ಹಾಂ, 2 ವರ್ಷ.
2 ವರ್ಷದ್ದು. ಓಕೆ, ಗಳೆ ಇನ್ನೂ ರೂಢಿ ಇಲ್ಲ.
ಹಾಂ,
30 ಬಂದ್ರೆ ಫೈನಲ್.
ಫೈನಲ್.
ಇವ್ರಿ ಕಾಕ
ಎಲ್ಲದಾರ ಒಂದು ಮಾಲಕರು.
ಇವರಾ?
ಮೋತ್ಯಾಗ ಕಾಣಿಸ್ರಿ ಪಾಪ ಹಿಡ್ಕೊಂಡ್ ಅವ್ರು.
ಹಾ ನಮಸ್ಕಾರ.
ನಮಸ್ಕಾರ ರೀ.
ಮೈಕ್ ಇಸ್ಕೊಳ್ಳಿ, ಮೈಕ್.
ನಾವ್ ತಗೊಂಡವ್ರಿ.
ಫ್ರೆಂಡ್ಸ್, ಇಲ್ಲೊಂದು ಊರಿ ತಂದಿದ್ದಾರೆ ಬ್ರದರ್, ತಗೊಂಡಾರಂತೆ. ಎಷ್ಟಕ್ಕೆ ತಗೊಂಡಾರೆ ಏನಂತ ಕೇಳೋಣ. ಅಣ್ಣ ನಮಸ್ಕಾರ,
ನಮಸ್ಕಾರ.
ನಮಸ್ಕಾರ ರೀ.
ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಬಸವರಾಜ್.
ಬಸವರಾಜ್. ಯಾವೂರು, ಯಾವ ತಾಲೂಕ?
ಕಾಕಂಡ್ಕಿ, ಬಿಜಾಪುರ ಜಿಲ್ಲಾ, ಬಬಲೇಶ್ವರ ತಾಲೂಕು.
ಬಿಜಾಪುರ. ಬಿಜಾಪುರ ಜಿಲ್ಲಾ, ತಾಲೂಕ ಬಬಲೇಶ್ವರ ತಾಲೂಕಾ. ಎಷ್ಟಕ್ಕೆ ತಗೊಂಡ್ರಣ್ಣ ಊರಿದು?
ಇದನ್ನ 18.5
18.5. ಇದು ಒಂದು ವರ್ಷದ ಐತಣ್ಣ?
ಒಂದ್ ವರ್ಷದಿಲ್ರಿ, 8 ತಿಂಗಳದೈತಿ.
ಒಂದ ಇಲ್ಲ, 8 ತಿಂಗಳ ಕರು ನೋಡಿ.
ಹಾ,
ಕಿಲಾರಿ ಏನು ಜವಾರಿ ಅಣ್ಣ ಇದು?
ಕಿಲಾರಿ ಕೋಟಾ ಕಲ್ಯಾರಿ.
ಕಿಲಾರಿ. ಕಿಲಾರಿನಾ? ಎಷ್ಟಕ್ಕೆ ತಗೊಂಡೇನಂದ್ರ?
18,500.
18,500 ತಗೊಂಡಾರ ನೋಡಿ. ಈ ಕರು ಏನ್ ಹೇಳ್ತೀರಿ ವ್ಯಾಪಾರ?
ಇದಕ್ಕೆ 60,000 ಹೇಳ್ತೇವ್ರಿ.
60,000. ಇದು ಕಿಲಾರಿನಾ?
ಹ್ಮ್ ಹ್ಮ್.
ಓಕೆ, ಎಷ್ಟು ವರ್ಷದ ಐತಣ್ಣ ಇದು?
ನಾಳೆ ಪೈಲಾಕ 8 ತಿಂಗಳಾಗ್ತದ ನೋಡ್ರಿ.
8 ತಿಂಗಳ.
ಹ್ಮ್.
8 ತಿಂಗಳ ಕರು ಅಂತ ನೋಡಿ. ವ್ಯಾಪಾರ ಕಾಕ?
ವ್ಯಾಪಾರ 35 40 ತನಕ ಬೇಡ ನೋಡ್ರಿ.
40 ತನ ಬೇಡಾರ. ಎಷ್ಟು ಬಂದ್ರೆ ಬಿಡ್ಬೇಕಂತೀರಾ?
ಒಂದ್ 2 3 4 ಗಿರಾಕಿ ಬೇಡವ್ರಿ ಇವತ್ತು. 3 ಗಿರಾಕಿ 4.
3 ಗಿರಾಕಿ ಬೇಡ. ನೀವು ಎಷ್ಟು ಬಂದ್ರೆ ಬಿಡ್ಬೇಕಂತೀರಾ?
ನಾವು 50 ಬಂದ್ರೆ ಬಿಡ್ಬೇಕಂತ ಮಾಡಿ.
50 ಸುದ್ದ ಆದ್ರೆ ಬಿಡ್ತೀರಾ. ಫ್ರೆಂಡ್ಸ್, ಈ ಕರು 50 ಸುದ್ದ ಆದ್ರೆ ಬಿಡ್ತಾರಂತ ನೋಡಿ. ಫ್ರೆಂಡ್ಸ್, ಇಷ್ಟೆಲ್ಲ ಊರುಗಳು ತೋರಿಸಿದ್ದಾರೆ ಕಾಕೋರು. ಕಾಕ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
ಹಾಂ ಬರ್ರಿ. ಇಸಾಕ್ ಸಾಬ್ ಜಮಾದಾರ್, ಕನ್ನೂರ್, ಬಿಜಾಪುರ ಜಿಲ್ಲಾ, ತಾಲೂಕುನು ಬಿಜಾಪುರ ಬರ್ತದೆ.
ಹ್ಮ್ ಹ್ಮ್
ಅಲ್ಲಿಂದ ಮೊಬೈಲ್ ನಂಬರ್ ಹೇಳು. 8 9 88 0 9 and 2 3 6 11.
Okay, ನಮಸ್ಕಾರ ಸ್ನೇಹಿತರೆ. ನಾನು ಇಲ್ಲಿ ಒಂದಿಷ್ಟು ಊರುಗಳು ತೋರಿಸಿದೆ ನಿಮ್ಗೆ. ಕಾಕೋರೆಲ್ಲ ಮಾಹಿತಿ ಹೇಳಿದ್ದಾರೆ. ಇವರು ನಮ್ಮ ಬ್ರದರ್, ನನ್ನ ಸಬ್ಸ್ಕ್ರೈಬರ್ ಇವರು. ಸುಮಾರು ವರ್ತಿ ಜಾತ್ರೆ ವಿಡಿಯೋ ಎಲ್ಲ ನೋಡಿದ್ದಾರೆ ಇವರು, ಅಲ್ಲಿ ಮಾಡ್ತಾ ಇದ್ದಾರೆ. ಬ್ರದರ್, ನನಗೆ ತುಂಬಾ ಖುಷಿ ಆಯ್ತು ನಿಮ್ಮನ್ನ ನೋಡಿ. ನಿಮ್ಮ ಹೆಸರು?
ನದೀಮ್.
ನದೀಮ್ ಅಂತ ಇವ್ರ ಹೆಸರು. ಈಗ ಎಷ್ಟು ವರ್ಷದ ಇದ್ರಿ ನೀವು?
ವಯಸ್ಸು
ವಯಸ್ಸು?
11 50.
ಓಕೆ, ಇರ್ಲಿ, ಪರವಾಗಿಲ್ಲ. ಫ್ರೆಂಡ್ಸ್, ಇವರು ಕ್ಯಾಮ್ರಾ ನೋಡ್ರಿ. ಫ್ರೆಂಡ್ಸ್, ಇವರು ನನ್ನ ಸಬ್ಸ್ಕ್ರೈಬರು. ಇಲ್ಲಿವರೆಗೂ ನನ್ನ ಯೂಟ್ಯೂಬ್ ಫ್ಯಾಮಿಲಿಯಲ್ಲಿ 9,000 ಜನ ಸಬ್ಸ್ಕ್ರೈಬರ್ ಇದ್ದೀರಾ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ಈ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇರಲಿ ಅಂತ. ನಮಸ್ಕಾರ ಬ್ರದರ್. ಓಕೆ.
ಭಾರಿ ಮಾಡ್ಬೇಕು.